ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? ನಾನು ಚೆನ್ನಾಗೇ ಇರ್ತೀನಿ. ನಾನು ಮೊನ್ನೆ ಔಟ್ಸೈಡ್ ಹೋದಾಗ ಒಂದು ಸಲಾಡ್ ತಿಂದಿದ್ದೆ, ತುಂಬ ಹೆಲ್ತಿಯಾಗಿದೆ ಇತ್ತು. ಇವಾಗೆಲ್ಲ ಸಲಾಡ್ನ ಅಲ್ಲಲ್ಲಿ ಮಾರಾಟ ಮಾಡ್ತಾರೆ. ತುಂಬ healthy, ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ನಾನು ಅಲ್ಲಿ ತಿಂದ ಮೇಲೆ ಮನೆಯಲ್ಲಿ ಡೈಲಿ ಮಾಡೋದು ಶುರು ಮಾಡ್ಕೊಂಡಿದ್ದೀನಿ. ತುಂಬ ಬೆನಿಫಿಟ್ಸ್ ಇದೆ, ತುಂಬ ಹೆಲ್ತಿಯಾಗಿದೆ, ತುಂಬ ಇಷ್ಟ ಆಯಿತು. ಟೇಸ್ಟು ತುಂಬ ಚೆನ್ನಾಗಿತ್ತು. ಬಟ್ ಅವರು ಹಾಕೋ ಐಟಮ್ಸ್ಗೆ ನಾವು ಕೆಲವೊಂದು ಇನ್ನೂ ಒಂದು ಕೆಲವು ಐಟಮ್ಸ್ ಹಾಕ್ತೀವಿ. ನಾವು ಮನೇಲಿ ಮಾಡ್ಕೊಳ್ಳೋದಂದರೆ ಇನ್ನೂ healthy ಇರುತ್ತೆ. ಅವರು ಬೆಳ್ಳುಳ್ಳಿ, ಶುಂಠಿ ಈ ಥರದ್ದು ಹಾಕಿ ಹಾಕಲಿಲ್ಲ, ನಾನು ಅದನ್ನು ಆ್ಯಡ್ ಮಾಡಿಕೊಂಡೆ. ಯಾಕೆಂದರೆ ಇದು ಬಂದು ಸೀಡ್ಸು, ಕಾಳುಗಳು, ಕಾಳುಗಳಿಗೆ ಆಗಿರೋದ್ರಿಂದ ಇದು ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಆ್ಯಡ್ ಮಾಡಿಕೊಂಡೆ. ಇನ್ನೂ ಚೆನ್ನಾಗಿತ್ತು, ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಆ್ಯಡ್ ಮಾಡ್ಕೊಂಡಿದ್ರೂ ಪರವಾಗಿಲ್ಲ, ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ತಿನ್ ತಿಂದೆ. ಒಂದು ವಾರದಿಂದ ಫಾಲೋ ಮಾಡ್ತಾಯಿದ್ದೀನಿ. ತುಂಬ ಹೆಲ್ತಿಯಾಗಿದೆ, ತುಂಬ ಚೆನ್ನಾಗಿದೆ. ಬೇಕಿದ್ದರೆ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ಔಟ್ಸೈಡೂ ಬರೀ ಮೂವತ್ತು ರೂಪಾಯಿಗೆ ಸಿಗುತ್ತೆ. ಇವಾಗೆಲ್ಲ healthy ಪ್ರಾ ಹೆಲ್ತಿಯಾಗಿರೋದೇ ಸಿಗುತ್ತೆ. ಇವಾಗ ನಾವು ಪಿಜ್ಜಾ, ಬರ್ಗರು ಅವುಗಳನ್ನೆಲ್ಲ ತಿಂದು ಆರೋಗ್ಯನ ಕೆಡಿಸ್ಕೊಳ್ಳೋ ಬದಲು ಔಟ್ಸೈಡ್ ಹೋದರೆ ಫ್ರೂಟ್ ಸಲಾಡು, ಇವಾಗ ಕಾಳುಗಳ್ದು ಇದು ಬಂದಿದೆ, ಕಾಳು ಸಲಾಡ್ಡು, ಅದಕ್ಕೂ ಸ್ವಲ್ಪ ವೆಜಿಟೇಬಲ್ಸು ಮಿಕ್ಸ್ ಮಾಡ್ತಾರೆ, ಫ್ರೂಟ್ಸು ಮಿಕ್ಸ್ ಮಾಡ್ತಾರೆ. ನಾನು ಅದೇ ಥರ ಮಾಡಿದ್ದೀನಿ. ನನಗೆ ತುಂಬ ಇಂಪ್ರೂವ್ ಆಗಿದೆ ಹೆಲ್ತಲ್ಲಿ, ತುಂಬ ಚೆನ್ನಾಗಾಗಿದೆ. ಅದಕ್ಕೆ ಸರಿ ಯಾಕೆ ತೋರಿಸ್ಬಾರ್ದು ಜನಕ್ಕೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇವಾಗ ಬೆಳಿಗ್ಗೆ ಎದ್ದು ಇದನ್ನೇ ಮಾಡ್ಕೊತಾ ಇದ್ದೀನಿ, ಇದನ್ನೇ ಶುರು ಮಾಡಿದ್ದೀನಿ. ತುಂಬ ಹೆಲ್ತಿಯಾಗಿದೆ, ತುಂಬ ಚೆನ್ನಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ. ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಫಾಲೋ ಮಾಡಿ ನೋಡಿ, ಆಮೇಲೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲಾಸ್ಟಲ್ಲೇ ಲೈಕ್ ಮಾಡೋದು ಮರಿಬೇಡಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇದು ಎಲ್ಲ ರಾತ್ರಿ ನೆನೆಸಿದ್ದೆ, ಅದನ್ನು ಇವಾಗ ಸ್ಟೀಮ್ ಬಾಯ್ಲ್ ಮಾಡ್ತೀನಿ. ಕಾಳುಗಳು ಚಿನ್ನದ ವೈಟು, ಇದು ಈ ಕಲರ್ ಚೆನ್ನ, ಎರಡು ಕಲರ್ ಚೆನ್ನಾಗಿರುತ್ತೆ. ಅದು ಕಡಲೆ ಬೀಜ, ಹುರುಳಿಕಾಳು, ರಾಜ್ಮಾ,
ಹೆಸರು ಕಾಳು,
ಅದು ಎಲ್ಲ ನೆನೆಸಿ ಇವಾಗ ಸ್ಟೀಮ್ ಬಾಯ್ಲ್ ಮಾಡ್ತೀನಿ. ಸ್ಟೀಮ್ ಬಾಯ್ಲ್ ಮಾಡಿ ಅದಕ್ಕೊಂದು ಸ್ವಲ್ಪ ತರಕಾರಿ, ಫ್ರೂಟ್ಸು ಆ್ಯಡ್ ಮಾಡ್ತೀನಿ. ತುಂಬ ತುಂಬ ರಿಚ್ಚು ವಿಟಮಿನ್ಸು, ಪ್ರೋಟೀನ್ಸು, ಮಿನರಲ್ಸು ಎಲ್ಲ ಸಿಗುತ್ತೆ. ತುಂಬ ಒಳ್ಳೆಯದು ಹೆಲ್ತ್ಗೆ. ಇದು ಬಾಯ್ಲ್ ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಪಿಂಕ್ ಸಾಲ್ಟ್ ಇದ್ದರೆ ಒಳ್ಳೆಯದು.
ನೀವು ಸಾಲ್ಟನ್ನ ಫಸ್ಟೇ ಮಿಕ್ಸ್ ಮಾಡಿ ಆಮೇಲೆ ಈ ಥರ ಬಾಯ್ಲ್ ಮಾಡ್ಕೊಳ್ಳಿ ಸ್ಟೀಮು. ನಾನು ಮರ್ತೋಗಿದ್ದೆ. ಈಗ ಒಂದೊಂದೇ ಮಿಕ್ಸ್ ಮಾಡ್ತೀನಿ. ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು ಇಟ್ಟಿದ್ದೀನಿ. ಈರುಳ್ಳಿ, ಇದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ. ಇದು ಗ್ಯಾಸ್ಟ್ರಿಕ್ಗೆ ತುಂಬ ಒಳ್ಳೆಯದು, ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಹಾಕ್ತಾಯಿದ್ದೀನಿ. ಈ ಕಾಳುಗಳು ಬಂದು ಗ್ಯಾಸ್ಟ್ರಿಕ್ ಅಲ್ವಾ, ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಹಾಕಿದ್ದೀನಿ. ಮೆಣಸು ಹಾಕ್ಕೊಬೋದು, ಟೊಮೊಟೊ ಸ್ವಲ್ಪ. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಹೆಲ್ತಿಯಾಗಿ ಮಾಡ್ಕೊಬೋದು. ಇನ್ನೂ ನಮ್ಗೆ ಯಾವ ಥರ ಬೇಕೋ ಆ ಥರ ಪ್ರಿಪೇರ್ ಮಾಡ್ಕೊಬೋದು. ನಮಗೆ ಇನ್ನೂ ಕ್ಯಾರೆಟ್ ಹಾಕ್ಕೊಬೋದು, ಬೀಟ್ರೋಟ್ ಹಾಕ್ಕೊಬೋದು, ಏನೇನು ತರಕಾರಿ ಇದೆಯೋ ಅದೆಲ್ಲ ಹಾಕ್ಕೊಬೋದು. ಸ್ವಲ್ಪ ಪೊಮೊಗ್ರೆನೇಟ್ ಹಾಕ್ತೀನಿ, ಸ್ವಲ್ಪ ಕುಕುಂಬರ್ ಸೌತೆಕಾಯಿ ಹಾಕ್ಕೊತಾ ಇದ್ದೀನಿ.
ಇಡ್ಲಿ ಪಾತ್ರೆಯಲ್ಲಿಟ್ಟು ಸ್ಟೀಮ್ ಬಾಯ್ಲ್ ಮಾಡಿರೋದು ಎಷ್ಟು ಚೆನ್ನಾಗಾಗಿರುತ್ತೆ, ಫುಲ್ಲು ಕುಕ್ ಆಗಿರುತ್ತೆ, ತುಂಬ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ಇದು ಫಸ್ಟೇ ನೆನೆಸಿರ್ತೀವಿ ಅಲ್ವಾ, ಅದಕ್ಕೆ ಚೆನ್ನಾಗಿ ಬಾಯ್ಲ್ ಆಗಿಬಿಡುತ್ತೆ. ಇದು ಇದನ್ನು ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಇದನ್ನೆತ್ತಿ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ, ಎಷ್ಟು ಬೇಕೋ ಅಷ್ಟು. ಇದು ಎರಡು ಇದು ಮಿಕ್ಸ್ ಮಾಡ್ಕೊತೀನಿ ಒಬ್ಬರಿಗೆ. ಅಂದರೆ ಮಿನರಲ್ಸು ಅದೆಲ್ಲ ಹೋಗ್ಬಿಡುತ್ತೆ ಅಂತ, ಅದಕ್ಕೋಸ್ಕರ ಸ್ಟೀಮ್ ಬಾಯ್ಲ್ ಮಾಡೋದು.
ಸ್ಟೀಮ್ ಬಾಯ್ಲ್ ಯಾಕೆ ಮಾಡೋದು ಅಂದರೆ, ನಾವು ಮಾಮೂಲಿ ಬಾಯ್ಲ್ ಮಾಡಿದ್ರೆ ಅದರಲ್ಲಿ ಇರೋದೆಲ್ಲ ವಿಟಮಿನ್ಸು ಪ್ರೋಟೀನ್ಸು ಎಲ್ಲ burn ಆಗಿಬಿಡುತ್ತೆ, ಹವಿರು ರೀತಿ ಹೋಗ್ಬಿಡುತ್ತೆ.
Yummy yummy breakfast salad ರೆಡಿಯಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಅದಕ್ಕೆ ಸ್ಟೀಮ್ ಬಾಯ್ಲ್ ಮಾಡಿಕೊಂಡ್ರೆ ಅಲ್ಪ ಸ್ವಲ್ಪ ಅದರಲ್ಲಿ ಮಿಕ್ಕಿರುತ್ತೆ ಅಂತ ಸ್ಟೀಮ್ ಬಾಯ್ಲ್ ಮಾಡೋದು.
ಎರಡು ಎರಡು ಬೌಲು ರೆಡಿ ಮಾಡಿದ್ದೀನಿ.
ಸೇಮ್ ಬೇಲ್ಪುರಿ ತಿಂದಂಗೆ ಇದೆ. ಸೇಮ್ ಅಲ್ಲ, ಒಂದು ಅರ್ಧ ಭಾಗ ಹಾಗೆ ಇರುತ್ತೆ. ಬೇಲ್ಪುರಿಗೆ ಆ್ಯಡ್ ಮಾಡೋ ಐಟಮ್ಸು ಇದಕ್ಕೆ ಆ್ಯಡ್ ಮಾಡಿಕೊಂಡ್ರು ತಿನ್ನಲು ಬೋ ತಿನ್ಬೋದು. ಬೇಲ್ಪುರಿ ತಿಂದಂಗೂ ಆಗುತ್ತೆ, ಹೆಲ್ತಿಯಾಗಿದ್ದಂಗೂ ಇರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ.